ಗಾಡಿ ಪಡ್ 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 ಪಡ್, ಗಾಡಿ ಪಡ್ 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 ಪಡ್. ಕಾಲೇಜು ಹುಡುಗರು ಮಿಕ್ಕಿ ಮಿಕ್ಕಿ ನೋಡ್ತಾರ, ಮನದಾಗ ಆಗತೈತಿ ದಕ್ಕ ದಕ್ಕ ದಕ್ಕ, ಎದೆಯಾಗ ಆಗತೈತಿ ದಕ್ಕ. ಬಂದ್ರೆ ಮಾಮ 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 ಬುಲೆಟ್ ಮಾವ, ಬಂದ್ರೆ ಮಾಮ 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 ಬುಲೆಟ್ ಮಾವ. ಅಲ್ರಿ, ಎಲ್ಲಾರು 3 ರೂಪಾಯಿ 4 ರೂಪಾಯಿ ಗತ್ಲೆ ಮೂಲಂಗಿ ಕೊಟ್ರ ಅಲ್ಲೊಬ್ಬಕ್ಕೆ ಬೊಕಾಯಿ ಸಿದ್ದಿ 5 ರೂಪಾಯಿ ಮೂಲಂಗಿ ಅಂತಾಳ್ರಿ. ಯಾರ್ ತಗೋಬೇಕ್ರಿ ಹೇಳಿ ಕೇಳಿ? ಮೊದ್ಲಾಕಿ ಮೂಲಂಗಿ ಬೆಂಡಾಗಿ ಹೋಗ್ಯಾವ. ಅವು ನಮ್ಮ ಖಾನಾವಳಿಯಾಗ ಬರೋ ಗಿರಾಕಿಗಳು ಹೆಂಗ ಬಾಯಿ ಇಟ್ಕೊಂಡ್ ತಿಂತಾರ ಅಂತೀನಿ ನಾನು. ಅದಕ್ಕ ಈಕಿ ಕಡೆ ಒಬ್ಬಾಕಿ ಕಡೆ ಇಲ್ಲ ಅಂತಂದು ನಾನ ಬ್ಯಾರೆ ಕಡೆ ತಂದ್ರ ಆತಂತ ಹೊಂಟೇನಿ. ಏನ್ ಬಾರಿ ಯಾರ ಕಡೆ ಇರ್ಲಾರ್ದ ಮೂಲಂಗಿ ಈಕಿ ಕಡೆ ಅಷ್ಟ ಅದಾವು.
ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡತಿ ಪ್ಯಾಶನ್ನ, ಹರ್ಯಾದ ಹುಡುಗರ ಮುದುಕರಿಗೆಲ್ಲ ಹಚ್ಚಿದಿ ಟೆನ್ಷನ್ನ. ಏ, ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡತಿ ಪ್ಯಾಶನ್ನ, ಹರ್ಯಾದ ಹುಡುಗರ ಹಿರಿಯರಿಗೆಲ್ಲ ಹಚ್ಚಿದಿ ಟೆನ್ಷನ್ನ.
शायद मेरी शादी का ख्याल दिल में आया है, शायद मेरी शादी का ख्याल दिल में आया है, इसलिए मम्मी ने तुझे चाय पे बुलाया है.
ಬಿಜಾಪುರ ಪೋರಿ ಬಂದೀನಿ ಹಾರಿ, ಏ ಬಿಜಾಪುರ ಪೋರಿ ಬಂದೀನಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ ಹುಡುಗಿ, ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮೇಲೆ ಮನಸ್ಸಾಗಿ ಬಂದೀನಿ ಹೌವಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೀನಿ ಹೌವಾರಿ, ಹುಚ್ಚ ಹಿಡಿಸಬೇಡ ನೀ ಪೋರಿ. ಏ ಹುಡುಗಿ, ಚುಟ್ಟು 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 ಅಂತೈತಿ ನನಗ ಚುಮು ಚುಮು ಆಗ್ತೈತಿ, ಚುಟ್ಟು ಚುಟ್ಟು ಅಂತೈತಿ ನನಗ ಚುಮು ಚುಮು ಆಗ್ತೈತಿ.
ಯಾಕ ಹುಡುಗ? ಎಲ್ಲಿ? ನೀ ಮಾವ, ನೀ ನನ್ನ ಜೀವ,
ಹೌದಾ?
ನೀ ಮಾವ, ನೀ ನನ್ನ ಜೀವ, ತಿರುಗಿಸ್ಬೇಡ ನೀ ಮಾರಿ, ಏ ಮಾವ ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಹಿಂದ ನಾ ಬಂದ್ರೆ ತಲೆ ಕೆಟ್ಟು ಹೋಗುವೆ, ನಿನ್ನ ಹಿಂದ ನಾ ಬಂದ್ರೆ ತಲೆ ಕೆಟ್ಟು ಹೋಗುವೆ, ಹುಚ್ಚಿಡಿಸಬೇಡ ನನ್ನ ಮಾವ. ಏ ಹುಡುಗ, ಚುಟ್ಟು ಚುಟ್ಟುನ ನಿನಗೆಲ್ಲೋ ನನಗೂ ಅಲ್ಲೇ.
ಏನೇ ಹುಡುಗಿ? ಎಲ್ಲಿ? ಹೌದಾ? ಹೊಡಿ.
ಚುಟ್ಟು ಚುಟ್ಟು ಅನ್ನತೈತಿ ನನಗ, ಚುರು ಚುರು ಆಗ್ತೈತಿ. ಚುಟ್ಟು ಚುಟ್ಟು ಅನ್ನತೈತಿ ನನಗೀಗ, ಚುರು ಚುರು ಮಾಡ್ತೈತಿ.
ಸಿಟ್ಟಾಗ ಬ್ಯಾಡನಿ, ಬಿಟ್ಟು ಹೋಗಬ್ಯಾಡನಿ, ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೈತಿಲ್ಲಿ. ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಈ ಹಳ್ಳಿಗೆಂದು ಹಳ್ಳಿ ಬರತಿ, ಈ ಹಕ್ಕಿ ಮಾಡಿ ಪ್ರೀತಿ ಮಾಡತಿ, ಮಾಡಿ.
ನಡುವೂರಾಗ ಕಡದರ ಕಡಲಿ ಬರ್ತೀನಿ ನಿನ ಕೂಡ, ಬಿಟ್ಟರೆ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗುರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ.
ಹೌದಾ?
ನಡುವೂರಾಗ ಕಡದರ ಕಡಿಲಿ ಬರ್ತೀನಿ ನಿನ ಕೂಡ, ಬಿಟ್ಟರೆ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ.
ಮದುವೆಯ ವಯಸ್ಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆರ್ಸುತ್ತ ಮನಸ್ಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ ನೂರಾಯಿಸು. ಲಲ್ಲಲ್ಲ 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 ಲಲ್ಲಲ್ಲ.
ಟಮಾಟಿ ಕೆಂಪು ಕೆಂಪ ಏ ಹುಡುಗ ಹೊಡಿಬಾರ ನಂಗ ಪಂಪ. ಟಮಾಟಿ ಕೆಂಪು ಕೆಂಪ ಏ ಹುಡುಗ ಹೊಡಿಬಾರ ನಂಗ ಪಂಪ.
ಏನ್ ಚಂದ ಐತಿ ನಿನ್ನ ಮೊಸಡಿ, ನಿನ್ನ ಮೊಸಡಿ ಹ್ಯಾಂಗೈತಿ ಹಂಗೆ ಬಂದೈತಿ. ಹಾ, ನಿನ್ನ ಮುಖ ಐಶ್ವರ್ಯನ ಮುಖ ಆಗೈತಿ. ನಿನ್ನ ಏ ಮಂಗ್ಯ, ನಿನ್ನ ಮೂಗ ಚೋಡಿ ಪಡೋಳ ಕೈ ಹಂಗಾಗೈತಿ ಮಗನ.
ಯಾ ನಮನೆ ಹಾದರಿ ಜೋಕ್ ಮಾರ್ ನನ್ನ ಮಗ, ಇವನು ಹೆಣ ಬೀಳ್ಲಿ, ಇವನು ಬಾಸಿಂಗದಾಗ ಹಿಡಿ ಉಪ್ಪು ತುಂಬಲಿ. ಲೇ ಮಂಗ್ಯ ನನ್ನ ಮಗನ, ದಾರಿ ಮ್ಯಾಗ ಹೆಣ್ಮಕ್ಳು ಬರ್ತಾರ, ಕಣ್ಣು ಗಿಣ್ಣು ಕಾಣ್ತಾವ ಇಲ್ಲ ನಿನಗ?
ಬಾಯಾರ ಬಾಯಾರ ಬಾಯಿ ಮಾಡಬೇಡ್ರಿ ಬಾಯಾರ, ಎಲ್ಲಿ ಏನು ಮುರಿತು ಅಂತ ಹೇಳ್ರಿ. ಹಾ, ಬಾಯಿ ಮಾಡಿದ್ರ 3 ಮಂದಿ ಕುಡಿದ್ರೊಳಗ 100 ಮಂದಿ ಕುಡ್ತಾರ್ರಿ ಬಾಯಾರ.
ಅಯ್ಯಯ್ಯ ಮುರಿತ್ರೆ ಯವ್ವ, ನನ್ನ ಕೈ ಮುರಿತ್ರೆ.
ಬಾಯರ, ನಿಮ್ಮ ಕೈ ಮುರಿತ್ರ ಬಾಯರ? ನೋಡ್ರಿ ಬಾಯರ, ಕುಡುಬಾರ್ ಜಾಗನಾಗ ಕಾಲ ಕೊಟ್ಟು ಜಗತಾ ಜಗ್ಗಿದ್ರ ಕೈ ಬರೋಕ್ತ. ಬರ್ರಿ ಬರ್ರಿ, ಸ್ವಲ್ಪ ಬರ್ರಿ, ಕೈ ತರಿ ಸ್ವಲ್ಪ ಕೈ. ಈಗ ಸ್ವಲ್ಪ ಆರಾಮ ಐತೇನ್ರಿ ಕೈನ?
ಯವ್ವಾ! ಲೇ, ಯಾವನ್ಲೇ ನೀನು ಜೋಗ್ಮಾರ ನನ್ನ ಮಗನ? ಅಲ್ಲ, ಆಯ ಮಟ್ಟ ಹಾದು ನನಗೆ ಕೆಡವಿ ಬಿಡಿತಿ, ಮತ್ತ ಆರಾಮಾತೇನ್ರಿ ಬಾಯಾರ ಅಂತ ಕೇಳ್ತೀಯಲ್ಲ, ಯಾಕಲ ಏನಂತೈತಿ ನಿನ್ ಮೈಯಾಗ?
ಅಲ್ಲ, ಆರಾಮಾಗೈತಿ ಅಂತ ಕೇಳಿದೇನೆ ಬಿಟ್ಟು ಏನು ಎಲ್ಲಿ ನೋಯಾಗೈತೆ ಅಂತ ಕೇಳಿದೇನೆ ನಿನ್ನ? ಏನೋ ಹುಡುಗಿ ಅಂತ ಮರ್ಯಾದೆ ಕೊಟ್ಟು ಮಾತಾಡಕತ್ತೀನಿ ನೋಡು. ಮರ್ಯಾದೆ ಬಿಟ್ನಂತಂದ್ರೆ ಏ ಸುಬ್ಬಿ ಏನಂತೈತಿ ನಿಂದು? ಸಣ್ಣ ಬುಡ ಬುಡ ನಡಗೈತಿ ನಿಂದು ನೋಡು. ಒಂದು ಕುಡಬಾರ್ದು ಕೊಟ್ಟನಂತಂದ್ರ ಬಾಣತನ ಇಲ್ಲಿ ಹಾದಿ ಆತು ಅಂತ ನಿನಗೆ ಬೈಬೇಕಾಗಿತ್ತೇನ?
ಅಯ್ಯಯ್ಯ, ಈಗ ಬಿಟ್ಟವರ ಏನು ಬಿಟ್ಟಿದಿ? ಯಾವ ಉಳಿಸಿಲ್ಲ, ಎಲ್ಲ ಬೈದೆ ಬಿಟ್ಟಿ ಮತ್ತ.
ಬಾಯಾರ, ಪ್ರೀತಿಯಿಂದ ಬೈರಿ ಅಂತಂದ್ರ ನಾನು ಮತ್ತ ಶುರು ಮಾಡ್ತೀನಿ, ಏ ಸುಬ್ಬಿ ಬುಬ್ಬುಣಿ ಹಳೆ ಬುಬ್ಬುಣಿ ಅಂತ.
ಏ ಬಾಯಿ ಮುಚ್ಚಲ ಶೂರ, ಹಳೆ ಶೂರ. ಸುಮ್ಮನದೇನೆ ಅಂತ ನಂಗ ಬಾಯಿ ಬಂದಾಗ ಬೈಯಕತ್ತಿಯಲ್ಲ. ಇಲ್ಲೋಡಿಲೆ, ನಾನೇನಾರ ಬೈಯಾಕ ಶುರು ಮಾಡಿದ್ನೆ ಅಂತಂದ್ರ.
Madam, I am gentleman Jagirdar. ಒಂದು ಹುಡುಗಿ ಹಿಂಗೆ ಮಾತಾಡ್ತಾಳಂತಂದ್ರ ಸುಮ್ಮ ಕುಂಡಿರ್ಬೇಕಾ ನಾನು?
ಆಗಿರೇನ್ರಿ?
ಏ man, what you want?
Oh madam.
I am star lady Putti.
Oh madam, I am jujube.
Film star ನಟಿ ಪುಟ್ಟಿ.
ಹಾ.
ಆಫ್ಟರ್ ಆಲ್ ನಿನ್ನಂಥವ್ನು ಅದು ಹೋಗಿ ಹೋಗಿ ಫೋಟೋಗ್ರಾಫರ್ ನನ್ನ ಮಗ.
ತಣ್ಣಗಾಗಿರೇನ್ರಿ?
ನೀನು ನನಗ ಬಾಯಿಗೆ ಬಂದಂಗ ಮಾತಾಡ್ತೀಯಲ್ಲ, ಕಬರ್ಗೇಡಿ, ಹಳೆ ಕಬರ್ಗೇಡಿ.
ಮೇಡಮ್, ಈ ಜುಜುಬಿ ಫೋಟೋಗ್ರಾಫರ್ ಅಲ್ಲ, ಪುಟ್ಟಣ್ಣ ಕಣಗಾಲ್ ಅವರ ಕೈಯಾಗ ಫೋಟೋಗ್ರಾಫಿ ಮಾಡಿ ಈ ಊರಾಗ ಫೇಮಸ್ ಫೋಟೋಗ್ರಾಫರ್ ಅಂದ್ರ ನಾನರ ನಾನ.
ತಣ್ಣಗಾಗಿರೇನ್ರಿ? ಬರ್ತಾನವ ಇನ್ನ.
ಓಹೋ, ಅಂದ್ರ ನೀವ್ ಅಷ್ಟು ಚಂದ ಹೊಡಿತೀರೇನು?
ನೋಡ್ರಿ ಬಾಯಾರ, ನಮ್ಮ ಹೊಡೆತಕ್ಕೆ ಎಷ್ಟೋ ನಟಿಯರು ಸ್ಟಾರಾಗಿ ಹೋಗ್ಯಾರ. ಹಾ, ನಮ್ಮ ಹೊಡೆತನ ಹಂಗಾಯ್ತ್ರಿ ಬಾಯಾರ.
ಅಂದಂಗ ಹೆಂಗ ಹೊಡಿತೀರಿ?
ಹಾ, ನಿಮಗೆ ಹ್ಯಾಂಗಂಗ ಬೇಕ ಹಂಗಂಗ ಹೊಡಿತೀನಿ. ನಿಮಗೆ ನಿಂದ್ರಸಂದ್ರ ನಿಂದ್ರಸ್ ಹೊಡಿತೀನಿ, ಕುಂಡ್ರಸಂದ್ರ ಕುಂಡ್ರಸ್ ಹೊಡಿತೀನಿ. ನಿಮಗೆ ಹ್ಯಾಂಗ ಗಾವ್ ಆಗ್ತದ ಹಂಗಂಗ ಹೊಡಿತೀನಿ ರೀ ಬಾಯಾರ.
ನೋಡಿರೇನ್ರಿ?
ಹಂಗಂಗ ಏನ್ ಹೊಡಿತೀರಿ?
ಫೋಟೋ ರೀ ಬಾಯಾರ, ಫೋಟೋ ಹೊಡಿತೀನಿ ಅಂದ.
ಹಂಗಾರ ಹೊಡ್ಯಾಕ ಎಷ್ಟ್ ಮಾಡಿರಿ ಕಾಪಿಗೆ ರೊಕ್ಕ?
ಹಾ, ನೋಡ್ರಿ ಬಾಯಾರ, 15 ರೂಪಾಯಿಗೆ 3 ಕಾಪಿ, ಒಂದು ದೊಡ್ಡದ್ರಿ, ಎರಡು ಸಣ್ಣ ರೀ ಬಾಯಾರ.
ಆ, ಹೌದ್ರ? ಹಂಗಾದ್ರ ನಂದು ಹೆಂಗ ತೆಗಿತೀರಿ? ತೆಗೀರಿ ನೋಡೋಣ.
ತಗದಿ.
ಬಾಯಾರ, ಮೊದಲ ಅರ್ಧ ತೆಗಿತೀನಿ ರೀ.
ಆ, ಏನ್ರಿ ಅದು ಅರ್ಧ ತೆಗಿಯೋದು?
ಫೋಟೋ ರೀ ಬಾಯಾರ, ಫೋಟೋ ನೋಡ್ರಿ ಬಾಯಾರ. ಇದು ಹಳಿ ಕ್ಯಾಮ್ರಾ ರೀ. ಹಾ, ಇದು ಹೊಡೆದ್ರು ಗೊತ್ತಾಗಲ್ಲ, ಹೊಡೆದೇ ಇದ್ರೂ ಗೊತ್ತಾಗಲ್ಲ. ಹಾ, ಬೆಳಕು ಮಾತ್ರ ಬೀಳ್ತೈತೆ ನೋಡ್ರಿ ಬಾಯಾರ.
ಅಬಾಬಾಬಾಬಾಬಾಬಾಬಾ, ಹಂಗಾರ ನಿಂದಿನ್ನು ಹೊಸಾದೈತಿ.
ಬಾಯಾರ, ಇದು ಡಿಜಿಟಲ್ ಕ್ಯಾಮ್ರಾ ರೀ. ಹಾ, ಹೊಡೆದ್ರೆ ನಿಮ್ದು ಒಳಗೆ ಮೋಡೇ ಬಿಡ್ತೈತ್ರಿ.
ಆ, ಏನ್ರಿ ಅದು?
ಏ, ನಿಮ್ ಫಿಗರ್ ರೀ ಬಾಯಾರ, ನಿಮ್ ಫಿಗರ್ ಅಂದ.
ಏಯ್ ನಾಗವಲ್ಲಿ.
ಸ್ವಲ್ಪ ನಿಮ್ದು ಎತ್ರಿ.
ಏನ್ರಿ?
ಏ, ಸ್ವಲ್ಪ ನಿಮ್ಗೆ ಕತ್ ಮೇಲಕ್ಕೆ ಎತ್ರಿ ಅಂದೆ. ಹಾ, ಸ್ವಲ್ಪ ನಿಮ್ಮ ಮುಖ
ಹೌದ್ರ?
ಏಯ್ ನಾಗವಲ್ಲಿ.
ಹೋಗ್ರಿ, ನೀವೇನು ಎಲ್ಲಿ ಬೇಕಲ್ಲೇ ಕೈ ಮೈ ಮುಟ್ಟಾಕ ಶುರು ಮಾಡಿದ್ರಲ್ಲ, ಯಾಕಂತೆ?
ಬಾಹರ ನಾವು ಮುಟ್ಟಲಾರ್ದೆ ತೆಗಿಯಲೇನೇರಿ.
ಆ?
ಹಾ, ಮುಟ್ಟಿ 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 ತೆಗಿತೇವ್ರಿ ಫೋಟೋನ.
ಹೌದೇನ್ರಿ?
ಹೌದ್ರಿ.
ಆಯ್ತು, ಚಂದಾಗ್ ಹೊಡೀರಿ ಹಂಗಾರ. ನೋಡಿರೇನ್ರಿ?
ಹೌದು,
ಎಷ್ಟ್ ಚಂದ ಇದೀಯ.
ಅವ್ರು ಎಷ್ಟು ಚಂದ ಇದ್ದಾರೆ.
ಅವ್ವ, ಎಷ್ಟ್ ಚಂದ ಇದೀಯ.
ಹೀರೋಣಿ ಹೀರೋಣಿ ಕಣ್ಣಂಗೆ ಕಾಣಗತ್ತಿ ನೋಡ್ರಿ ಫೋಟೋದಾಗ.
ಹೌದ್ ಹೌದ್ರಿ, ಅಂದಂಗ ನೀವ್ ಹೇಳ್ದಂಗ ಬಾಳ ಚಂದ ಮೂಡೈತಿ. ನನಗೂ ಬಾಳ ದಿನದಿಂದ ಸಿನಿಮಾದಾಗ ಸೇರ್ಕೋಬೇಕನ್ನೋ ಆಸೆ ಐತ್ರಿ.
ಓಹೋ.
ಅಂದಂಗ ನಿಮ್ಗೆ ಯಾರಾದ್ರೂ ಡೈರೆಕ್ಟರ್ ಗೊತ್ತದಾರ ಏನ್ರಿ?
ಬಾಯರ, ನೀವು ಸಿನಿಮಾದಾಗ ಸೇರ್ತೀರ ಅಂತಂದ್ರೆ ನನಗೆ 100 ಮಂದಿ ಡೈರೆಕ್ಟರ್ ಗೊತ್ತಾರ.
ಹಾ.
ಹಾ, ನೀವು ನಾಳೆ ಬರುವಾಗ ನಾಲ್ಕು ಎಲ್ಲಿ ನಿಮ್ಮ ಲೆಟರ್ ಬರ್ಕೊಂತಂದು ಕೊಡ್ರಿ, ನಾನು ನಿಮಗೆ ಸಿನಿಮಾದಾಗ ಸೇರಿಸ್ತೀನಿ.
ಹಂಗಂತೀರ? ಹಂಗಾರ ನಾನು ಯಾರನ್ನೋದು ನಿಮಗ್ ಗೊತ್ತಾಗ್ಲಿಲ್ರಿ? ಖಾನಾವಳಿ ಕರಿ ಬಸ್ಸ ಏನು ಸೊಸಿ ಪುಟ್ಟಿ ಅಂದ್ರೆ ಯಾರ್ ಬೇಕಾದವ್ರು ಹೇಳ್ತಾರೆ.
ಓಹೋ, ನಮ್ಮ ಖಾನಾವಳಿ ಪುಟ್ರಿ ಅಲ್ರಿ? ನಿಮ್ಮ ಖಾನಾವಳಗ ದಿನನಿತ್ಯ ಊಟಕ್ಕೆ ಬರ್ತದಲ್ರಿ, ನಿಮ್ಮದು ನೋಡೇ ಇಲ್ಲಲ್ರಿ ನಿಮ್ಮ ಫಿಗರ್ನ.
ನಮ್ಮ ಮಾವ ಫಿಗರ್ ತೋರ್ಸಂಗಿಲ್ರಿ.
ಅಲ್ರಿ, ನೋಡೇ ಇಲ್ಲ ಫಿಗರ್ನ. ಹಾ, ನಿಮ್ಮ ಮಾವದನಲ್ಲ, ಆ ನೋವ್ನ ಆ ಖಾನಾವಳಿ ಬಾಗಿಲಿ ಕೂತಿರ್ತಾನ್ರಿ ಮಗ.
ಆ. ಹೌದ್ರಿ, ಅವ್ನ್ ಚಾಳಿನ ಬಾಗ್ಲಕ್ ಕುಂದ್ರದು ನನ್ ಕಾಯೋದು. ಹೋಲಿ ಬಿಡ್ರಿ, ಹೆಂಗಿದ್ರಿ ಈಗ ನನ್ ಫೋಟೋ ತೆಗದಿರಿ, ಅವು ಚಂದಾಗಿ ಮೂಡಿ ಚಂದಾಗಿ ತೊಳ್ಕೊಂಡು ಬರ್ರಿ. ಹೆಂಗಿದ್ರು ನಿಮ್ಗೆ ಯಾರೋ ಒಂದ್ ನಾಲ್ಕು ಮಂದಿ ಡೈರೆಕ್ಟರ್ಗಳು ಗೊತ್ತದಾರ ಅನ್ನಕತ್ತೀರಿ, ಅವ್ರಿಗೂ ಅದನ್ನ ಕಳ್ಸಕ್ ಬಿಡಾಕ್ ಬರ್ತದ.
ಹೌದು ಹೌದು ಹೌದಾ? ನೋಡ್ರಿ ಬಾಯರ, ನೀವು ಸಿನಿಮಾದಾಗ ಸೇರು ಇಷ್ಟು ಆಸೆ ಆಗೈತಿಯಪ್ಪ ಅಂತಂದ್ರ ನಿಮಗ ಕರ್ನಾಟಕದಾಗ ನಂಬರ್ 1 ನಟಿ ಮಾಡಲಿಲ್ಲ ಅಂತಂದ್ರ ಈ ಫೋಟೋಗ್ರಾಫರ್ ಪುಟ್ಟ ಅಂತ ಕರಿಬೇಡ್ರಿ ನನ್ನ ನೀವು.
ಆ? ಆ. ಹಂಗಂತೀರಾ?
ಹಾ
ಅಯ್ಯಯ್ಯೋ, thanks ರೀ, thanks.
ಬಾಯರ, ನಮ್ಮದೊಂದು ಕರ್ರ ಕಂಡೀಷನ್, ನಿಮಗ ಹಾಡಕ್ ಬರ್ಬೇಕ್ರಿ, ಮತ್ತ ಕುಣ್ಣಿಗೆ ಬರ್ಬೇಕ್ರಿ.
ಏನ್ರಿ ಅದು? ಹಾಡಕ್? ಆ.
ಹಾ, ಎರಡು ಭಾಳ ಪ್ರಾಕ್ಟೀಸ್ ಮಾಡ್ಬೇಕು. ಒಂದು ವೇಳೆ ನಿಮಗೆ ಪ್ರಾಕ್ಟೀಸ್ ಮಾಡಕ್ ಬರಲಿಲ್ಲ ಅಂತಂದ್ರೆ ನನಗೆ ರಾತ್ರಿ ಕರೀರಿ, ನಿಮಗೆ ಚಂದ ಚಂದ ಚಂದಾಗಿ ಪ್ರಾಕ್ಟೀಸ್ ಮಾಡಿಸ್ತೀನಿ ರೀ.
ಆ.
ಹಾ, ನೀವು ಈಗ ಪ್ರಾಕ್ಟೀಸ್ ಮಾಡ್ರಿ, ಒಂದು ಹಾಡು ಹಾಡ್ರಿ, ನಿಮಗೆ ಫೋಟೋ ಹೊಡಿತೀನಿ. ಒಂದು ಹೊಡೆದು ನಿಮ್ಮ ಡೈರೆಕ್ಟರ್ ಕೊಡ್ಬೇಕಲ್ರಿ ಸಿನಿಮಾ ಸೇರ್ಸಕ್ಕೆ. ಹಾ, ಶುರು ಮಾಡ್ತೀರಾ ಬಾಯಾರ?
ಹೌದ್ ಹೌದ್ರಿ.
ಒಂದು ಫೋಟೋ ಹೊಡಿಲ್ಲ ನಿಮಗ?
ಹಂಗಾರ ಶುರು ಮಾಡ್ರಿ, ಮತ್ತ್ಯಾಕ ತಡ?
ಹೊಡೀರಿ ಮತ್ತೆ.
ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ವೆರಿ ಪ್ಯೂರ್ ಲವ್. ನನ್ನ ಮರೆತು ನೀ ಹ್ಯಾಂಗ ಇರ್ತಿ, ನೀ ಜೀವನ ಹೆಂಗ ಕಳಿತಿ?
ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹಂಗ ಇರ್ತಿ, ನೀ ಜೀವನ ಹಂಗ ಕಳಿತಿ. ನನ್ನ ಮರೆತು ನೀ ಹಂಗ ಇರ್ತಿ, ನೀ ಜೀವನ ಹಂಗ ಕಳಿತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಮೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಡಿಸ್ಕೋ ಡಿಸ್ಕೋ ಡಿಸ್ಕೋ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಕೆಟ್ಟವರ ಕಣ್ಣು ಬಿದ್ದೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಮೆರೆತೈತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಕೆಟ್ಟವರ ಕಣ್ಣು ಬಿದ್ದೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ಗೆಜ ಲಲ ಲಾಲ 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 ಲಾಲ.
ಲಾ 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 ಲಾ.
ಹಂಗಾದ್ರ ನಾನು ಹೋಗ್ ಬರ್ತೀನ್ರಿ ಫೋಟೋಗ್ರಾಫರ್, ಬರ್ಲಾ?
ಬರ್ತೀಯ?
ಟಾಟಾ.
ಬಾಯ್ ಬಾಯ್. ಹೋಗ ಪುಟ್ಟಿ ಹೋಗು. ಇಷ್ಟು ನಾನು ತಾಯಿ ತೋರಿಸಿದಂದ್ರೆ ನಿನಗೆ ಸಿನಿಮಾದಾಗ ಸೇರಿಸಿ ಮಗಳ ನಾನು ನಿನಗೆ ಕರ್ನಾಟಕ ನಂಬರ್ ಮಾಡಲಿಲ್ಲ ಅಂತಂದ್ರೆ ನನ್ನ ಹೆಸರೇ ಕರಿಬೇಡ. ನಾನು ನಿನ್ನ ಬರ್ತೀನಿ. ದಿಲ್ ಕೆ ಬದಲೆ ಸನಂ ದರ್ದು ದಿಲ್ they ಚುಕೆ, ದಿಲ್ ಕೆ ಬದಲೆ ಸನಂ ದರ್ದು ದಿಲ್ they ಚುಕೆ, they ಚುಕೆ they ಚುಕೆ ತುಜೆ ದಿಲ್ ಮೇ ದಿಲ್ they ಚುಕೆ, they ಚುಕೆ they ಚುಕೆ ತುಜೆ ದಿಲ್ ಮೇ ದಿಲ್ they ಚುಕೆ.